ಇವಾಗ
<laughs>
No, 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 no.
Guys, ಎಲ್ಲ dove dove ಮಾಡ್ತಾವ್ರೆ. ಅದ ನೋಡಿ ಇವಳು. ಅವಾಗಲೇ ಹತ್ತಂಗ. ಇನ್ನೊಂದ್ಸಲ ಅಳು. ಪಾಪ ಏನು ಕಳ್ತಾಳೆ ನೋಡಿ ಗೈಸ್. ಅಯ್ಯೋ ಅಯ್ಯೋ, ಅವಳು ನರ್ಪಿಶಾಸಿ ಥರ ಅವಳೆ. ಜುಟ್ಟೆಲ್ಲ ಕಿತ್ತಾಕ್ಬಿಟ್ಟವಳೆ ಈ ಬೇವರ್ಸಿ. ನನ್ನ ಮುಟ್ಟೆ ಇಲ್ಲ ಗೈಸ್, ಸುಮ್ಮನೆ ಏನ್ dove ಮಾಡ್ದಲ್ಲ, ಡೌರಾಡಿ ಅನ್ನಂಗಿಲ್ಲ ಗೈಸ್. ನಮ್ಮ ಮುಟ್ಟಿಗೆ ಮುಂಚೆನೆ ನಾನು ಹೊಡಿಯೋದೇ ಇಲ್ಲ ಗೈಸ್. ಅವಾಗಲೇ ಅಂತ ಸುಮ್ಮನೆ ಓವರ್. ನಮ್ಮ ಪಕ್ಕದ ರೂಮವ್ರವರೆಲ್ಲ ಏನಾಯ್ತು ಅಂತ ಬಂದವ್ರೆ ಗೈಸ್. ಬೆಳಗ್ಗೆ ಬೆಳಗ್ಗೆ ಹಿಂಗೆ ಅಕ್ಕ ತಂಗಿರಿದ್ರೆ ಹಿಂಗೆ ಜಗಳ ಆಡ್ತಾರೆ ಗೈಸ್. ಅಲ್ಲ, ನೀವು ಈ ಥರ ಜಗಳ ಆಡಿದ್ರೆ ಕಮೆಂಟ್ ಮಾಡಿ. ನಮ್ಮ ಟೀಚರ್ ಬಂದಿದ್ರು ಕೂಡ ಗೈಸ್, ಇವ್ರು ನಮ್ಮ ಫ್ರೆಂಡ್ಸ್ ನೋಡಿ ಹೆಂಗೆ ತಿಂತವ್ರೋ ಕೋತಿಗಳ ಥರ. ಅವ್ರ ಕೆಲಸ ಅವ್ರು ಮಾಡಲಿ, ನಮ್ಮ ಕೆಲಸ ನಾವು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ಎಕ್ಸ್ಪ್ರೆಷನ್ಸ್ ನೋಡಿ ಗೈಸ್. ನಿಜವಾಗ್ಲೂ ಏನು ಇದು ನಮ್ಮ ಹೆಣ್ಮಕ್ಳು ಅಂತಂದ್ರೆ. ಅವರೇ ಚಾಕು ತಂದವ್ರೆ, ಕೊಯ್ತವ್ರೆ, ಸ್ವಲ್ಪನೂ ಸರ್ ಇದ್ದಾರೆ ಅನ್ನೋ ಒಂಚೂರು ಭಯ ಇಲ್ಲ ನೋಡಿ ಗೈಸ್ ಎಕ್ಸ್ಪ್ರೆಷನ್ಸ್ ಇದು. ನಾವು ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ಹೋದ್ವಿ. ನೋಡಿದ್ರೆ ಆ ಬಸ್ಸಲ್ಲಿ ನೋಡಿ ಗೈಸ್, BMTC ಬಸ್ಸಲ್ಲಿ ಎಷ್ಟು ರಶ್ ಐತಂತೆ. ಪಾಪ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಅಷ್ಟು ರಶಲ್ಲಿ ಫೋನ್ ಮಾತಾಡ್ತಾವ್ರೆ. ಹಾಸ್ಪಿಟ್ಲ್ಗೆ ಹೋಗಿ ಬಂದುಬಿಟ್ವಿ. ಆದರೆ ಅಲ್ಲಿ ನೋಡಿದ ತಕ್ಷಣ ಇಡೀ ಜೀವನನೇ ಏನೋ ಅಂತ ಗೊತ್ತಾಗ್ಬಿಡ್ತು. ಪಾಪ ಹೆಂಗೆಂಗಿದ್ರು ಗೊತ್ತಾ ಗೈಸ್. ಅದು ಆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಂದರೆ ಫುಲ್ಲು ರಶ್ಶು, ಕ್ಯೂ ಅಲ್ಲಿದ್ದರು, ಸಾಕು ಸಾಕು ಅನಿಸ್ತು. ಹಾಗೆ ನಾವು ಮಾರ್ಕೆಟ್ಗೆ ಬಂದ್ವಿ. ಮಾರ್ಕೆಟ್ ಒಳಗಡೆ ಅಜ್ಜಿಯವ್ರನ್ನ ನೋಡಿದ್ವಿ. ಅದು ಗೋಲ್ಡ್ ಥರ ಇತ್ತಲ್ಲ, ರೋಲ್ಡ್ ಗೋಲ್ಡ್ ಅಂತ ಹೇಳ್ಬಿಟ್ಟು ಗೋಲ್ಡ್ ಥರ ಕಾಣಿಸುತ್ತೆ ಅಂತ ಇಸ್ಕೊಂಬಿಟ್ವಿ ಗೈಸ್. 50 ರೂಪಾಯಿ ವಾಲಿಗಳಿಗೆ ಗೈಸ್ ನಾವು ಎಷ್ಟೊತ್ತು ಗೋಜಾಡಿದೀವಿ ಗೊತ್ತಾ? 1 ಅವರ್ ಗೋಜಾಡಿದೀವಿ ನೋಡಿ. ಮಾರ್ಕೆಟ್ ಒಳಗಡೆ ಕುತ್ಕೊಂಡ್ಬಿಟ್ಟಿದ್ದೀವಿ. ಹೆಂಗೆ ಕುತ್ಕೊಂಡಿದ್ದೀವಿ ಅಂದರೆ ಯಾರಾದರೂ ಊಟ ಹಾಕ್ತಾರೇನೋ ಅನ್ನೋ ರೀತಿಯಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀವಿ. ಪಾಪ ಆ ಅಜ್ಜಿ ಲಾಸ್ಟ್ಗೆ ಅದೇ ಪ್ರೈಸ್. ಅಲ್ಲಿಂದ ಬರೋಷ್ಟೊತ್ತಿಗೆ ನಮಗಂತೂ ಸಾಕು ಸಾಕಾಗೋಯಿತು ಗೈಸ್. ಯಾಕಂದರೆ ಅಷ್ಟು ಇತ್ತು ಟ್ರಾಫಿಕ್ಕು ಎಲ್ಲನೂ. ಸೊ ಅದು ಮಧ್ಯಾಹ್ನ ಬೇರೆ ಆಗಿತ್ತು, ಊಟನೂ ಇದ್ದಿಲ್ಲ. ಸೊ ಊಟ ತಿಂದ್ಕೊಂಡು ಹೋಗಿ ಹಾಸ್ಟೆಲ್ ಸೇರ್ಕೊಂಡ್ವಿ ಗೈಸ್. ಬಾಯ್ ಬಾಯ್.